ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಣಗಣಪತಿ ನಮಃ. ಅಪ್ಪ ವಿಘ್ನ ವಿನಾಯಕ, ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡು ತಂದೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗಣಪತಿ ಬಪ್ಪ ಪೂಜೆ ಮಾಡಿದ್ನಿ, ಊಟ ಮಾಡ್ತೀವಿ. ಎಲ್ಲದ ಈ ಹುಡುಗ ಶಾಲೆಗೂ ಹೋಗಿಲ್ಲ ಇವತ್ತು. ಮುಂಜಾನೆಯಿಂದ ಬರೇ ಪಟಾಕಿ ಹೊಡ್ಯಾತಾನ. ಒಟ್ಟ ಪಟಾಕಿ ಖಾಲಿ ಮಾಡೋ ಮಟ್ಟ ಸಮಾಧಾನನ ಇಲ್ಲ ಇವನಿಗೆ. ನೋಡೋನಿರು ಹೊರಗಿದ್ದಾನ ಏನು. ಗುಂಡ, ಅಪ್ಪಯ್ಯ, ಓ ಗುಂಡ, ಇಲ್ಲ ಇಲ್ಲ, ಎತ್ಲಾ ಹೋದ ಈ ಹುಡುಗ? ಅಪ್ಪಯ್ಯ, ಅಯ್ಯಯ್ಯೋ, ರಜಾ ಇಲ್ಲ ಕುಂತೈತೆ. ಆವಾಗಿಂದ ಗುಂಡ ಗುಂಡ ಅನ್ನತೀನಿ, ಹೂನು ಇಲ್ಲ ಹಾನು ಇಲ್ಲ. ಇಲ್ಲಿದ್ದಾನೆ ಇಲ್ಲ ಅನ್ನೋದು ಹೇಳಕ್ ಆಗೋದಿಲ್ಲ. ಎಲ್ಲದ ಅವನು?
ನೀನೇ ನಂಗೆ ಕೇಳಿದಿ ಗುಂಡ ಎಲ್ಲಿದಾನಂತ. ಇಲ್ಲ ಎಲ್ಲಾದ್ರೂ ಆಟ ಆಡ್ತಿರ್ಬೇಕು, ಅವ್ರ ಅಜ್ಜಿಗೆ ಹೋಗೋದಕ್ಕೆ ಬರ್ತಾನ ಬಿಡು ಅಂತ ಸುಮ್ಮನಾದ್ನಿ ನಾನು.
ಒಳಗಿಲ್ಲ ಅವನು, ಇಲ್ಲ ಹೊರಗೆ ಪಟಾಕಿ ಹೊಡಿತಿರ್ಬೇಕು ಬಿಡು ಅಂತ ಬಂದು ನೋಡಿದ್ರೆ ಇಲ್ಲೂ ಇಲ್ಲ. ಎಲ್ಲಿ ರಾಜು ಕರ್ಕೊಂಡು ಹೋಗಿದ್ದಾನೆ ಏನಪ್ಪ ನೋಡ್. ಹಂಗ ಅಡ್ಡಾಡ್ಕೊಂಡು ಗಣಪತಿ ಹತ್ರಕ್ಕೆ ಹೋದ್ರೆ ನೋಡ್ಕೊಂಡು ಬಾ ಒಂದ್ ಸ್ವಲ್ಪ. ಇದು ಊಟ ಮಾಡಿದ್ದೀನಿ ನೀನು? ಬಾ ಊಟ ಮಾಡೋಣ.
ಆ ಕಡೆಗೆ ಹೋಗತ್ತೀನಿ ತಗೋ, ನೋಡ್ ಬರ್ತೀನಂತ. ಊಟ ಆಯ್ತ್ಲಪ್ಪ, ಊಟ ಮಾಡಿನ ಈಗ ಬಂದ್ ಗಾಳಿ ಕೂತ್ಕೊಂಡಿನಿ ನೋಡಿ. ಅದಕ್ಕೆ ಈಗ ಅಲ್ಲಿ ಮೀಟಿಂಗಿಗೆ ಕರ್ದಿದಾರ, ಹೋಗಿ ಬರ್ತೀವಿ. ಪಟ್ಲಿ ಏನೋ ಖರೀದಿ ಮಾಡಕ್ ಹೋಗತ್ತಾರ ಅಂತ ಪಟ್ನಕ್ಕೆ. ನೋಡೋಣ ಎಷ್ಟೆಷ್ಟು ದುಡ್ಡು ಪಟ್ಟಿ ತೆಗಿತಾರ ಏನ್ ನೋಡಿ ಹೋಗ್ ಬರ್ತೀನಂತೆ. ಆತಾತು, ಹೋಗ್ ಬರ್ಲಾ ನಾನು?
ಹೌದೇನು, ಎಷ್ಟೆಷ್ಟು ಕೆಜಿ ಬೀಳ್ತೈತೆ ಏನಪ್ಪ ಮಟನ್?
ಈಗ ಹೆಂಗ್ ಗೊತ್ತಾಕೈತೆ? ಪಟ್ಲಿ ತಗೊಂಡ್ ಬಂದ್ರ ಗೊತ್ತಾಕೈತೆ ಇಷ್ಟಿಷ್ಟು ಮಟನ್ ಬೀಳ್ತೈತಂತೆ. ಆ, ಸಣ್ಣ ತಗೊಂಡ್ ಬಂದ್ರ ಒಬ್ಬೊಬ್ರಿಗೆ ಎರಡು ಎರಡು ಕೆಜಿ ಬೀಳ್ತೈತೆ. ದೊಡ್ಡ ತಗೊಂಡ್ ಬಂದ್ರ ಅದ್ರಾಗ ಒಂದ್ ಸ್ವಲ್ಪ ಮೂರ್ ಮೂರ್ ಕೆಜಿ ಇಲ್ಲ ಎರಡೂವರೆ ಕೆಜಿ ಹಂಗ್ ಬೀಳ್ತೈತೆ. ನೋಡೋಣ ತಗೋ, ಇವತ್ತು ಪಟ್ನಕ್ಕೆ ಹೋಗ್ತಾರಂತೆ, ಎಷ್ಟೆಷ್ಟು ದುಡ್ಡು ತಗೋತಾರ ಏನ್ ನೋಡಿ ನಾನು ಹೋಗಿ ಬರ್ತೀನಿ, ನನಗೂ ಕರೆಯತ್ತಾರ.
ಹೌದೇನು, ಎಷ್ಟು ಗಂಟೆಗೆ ಹೋಗ್ತೀರಿ? ಆತಾತ್, ಹುಷಾರಾಗಿ ಹೋಗಿ ಬರ್ರಿ. ಈ ಸತಿ ಮೂರು ಕೆ ಜಿ ಬಂದ್ರೆ ಚಲೋ ಆಕೇತಪ್ಪ ಪಾಲು. ರಾಜುನು ಇದಾನೆ ಮತ್ತು ತಿನ್ನೋ ಹುಡುಗ. ನೋಡೋಣ ತಗೋ, ಹುಡುಗರು ಏನು ಮಟನ್ ಭಾಳ ತಿನ್ನಲ್ಲ, ಒಂದು ಎರಡು ಕೆ ಜಿ ಚಿಕನ್ ತರಿಸಿದ್ರೆ ಆಕೇತೆ.
ಹ್ಮ್ ಹ್ಮ್ ತಗೊಂಡ್ ಬಂದ್ರ ಆತ್ ತಗೋ. ನೋಡೋಣ ಇರೋ ಮೊದ್ಲು ಇವತ್ತು ಪಟ್ಲಿ ತಗೊಂಡ್ ಬಂದ್ರ ಗೊತ್ತಾಕೈತೆ ಎಷ್ಟೆಷ್ಟು ಬೀಳ್ತೈತಿ ಏನ್ ಮಟನ್ ಅಂತ. ಇವತ್ತು ತಗೊಂಡ್ ಬಂದ್ರ ನಾಳೆ ನಸಕ್ನ್ಯಾಗ ಕಡಿತಾರೇನೋ ಅವ್ರು. ಮೂರ್ ಕೆಜಿ ಹಂಗ್ ಮಟನ್ ಬಿದ್ರ ಮತ್ತ್ ಇನ್ನೇನ್ ತರ್ತಿ, ಇದ ತಿಂದ್ರ ಆಕೈತೆ. ಹಂಗೇನಾದ್ರ ಕಡಿಮೆ ಬಿದ್ರ ಆ, ಈ ಹುಡುಗರು ಚಿಕನ್ ಹೆಂಗೋ ತಿಂದ ತಿಂತಾರ, ಒಂದ್ ಕೆಜಿ ಅಷ್ಟು ಚಿಕನ್ ತಂದ್ ಕೊಡ್ತೀನಿ ಬೇಕಿದ್ರ.
ಹ್ಞೂ ಹ್ಞೂ ಹಂಗೆ ಮಾಡಿದ್ರೆ ಆಕೇತವಪ್ಪ. ಕಡಿಮೆ ಬಿದ್ದರೆ ಒಂದು ಕೆ ಜಿ ಅಷ್ಟು ಚಿಕನ್ ತೊಗೊಂಡು ಬಂದು ಹುಡುಗರಿಗೆ ಮಾಡಿಕೊಟ್ರೆ ಆಕೇತೆ. ಇವತ್ತು ಗಣಪತಿ ವಿಸರ್ಜನೆ ಮಾಡ್ತಾರಂತೆ ಹೆಂಗೆ?
ಹ್ಮ್ ಮಾಡ್ತಾರೆ. ಇವತ್ತು ಮೂರ್ ದಿನ ಆಕೇತೆ, ಯಾರ್ಯಾರ್ದು ಗಣಪತಿ ಹೋಕೇತೆ ಏನೋ ಗೊತ್ತಿಲ್ಲ. ಆ, ನಾವು ಇವತ್ತ ವಿಸರ್ಜನೆ ಮಾಡೋಣ ತಗೋ, ಮತ್ತೆ ನಾಳೆಗೆ ಕರಿ ಆಕೇತೆ. ಮತ್ತೆ ಅಲ್ಲಿ ಗಣಪತಿ ಪಪ್ಪ ಮನ್ಯಾಗ ಇಟ್ಕೊಂಡು ಕರಿ ತಿನ್ನೋದು. ಆ, ಇವತ್ತ ಮಾಡೋಣಂತ ನಾವುನು. ಒಬ್ಬೊಬ್ರು ಮಾಡೋರು ಐದ್ ದಿನಕ್ಕೆ ಮಾಡ್ತಾರ, ಇಲ್ಲ ಹನ್ನೆರಡು ದಿನಕ್ಕೆ, ಇಪ್ಪತ್ತೈದ್ ದಿನಕ್ಕೆ ಹಂಗ್ ಮಾಡ್ತಾರ. ಆತ ತಗೋ, ಹೋಗ್ ಬರ್ಲಾ ನಾನು, ಮತ್ ಲೇಟ್ ಆಕೇತೆ, ಅವ್ರು ಕರ್ದಿದಾರ ನನ್ಗೆ.
ಆತ ತಗೋ ಹೋಗಿ. ಅದಕ್ಕೆ ಕೇಳಿದ್ನಿ ನಾಳೆಗೆ ಕರಿ ಇಟ್ಕೊಂಡು ಮತ್ತೆ ಏನು ಇವತ್ತು ಎಷ್ಟು ದಿನ ಆಕೇತೇನು, ಮೂರು ದಿನ ಆಕೇತಿ ಇವತ್ತು ವಿಸರ್ಜನೆ ಮಾಡ್ಬಿಡಂತ ತಗೋ.
ಹ್ಮ್ ಹ್ಮ್ ಆತ ಹೋಗತ್ತೀನಿ ನಾನು. ಬಾಗ್ಲ ಒಂದ್ ಸ್ವಲ್ಪ ಮುಂದಕ್ಕೆ ದಪ್ತೇನ್ ನೋಡೋದು, ಅಡ್ಗೆ ಮನ್ಯಾಗ ಇರ್ತೀರಿ ಮತ್ ನೀವು ಊಟ ಮಾಡ್ಕೊಂತ. ನಾಯಿ ಒಂದ್ ಅಗ್ಲೆಲ್ಲ ಬರತೈತದ, ಅಲ್ಲಿ ದೀಪ ಮತ್ತ ಅವು ಮೋದಕ ಏನೇನ್ ಇಟ್ಟಿರಲ್ಲ ಆತ ಉಣ್ಗಿ ಉಣ್ ಮತ್ತೆ ಕಚ್ಕೊಂಡ್ ಹೋಗಿತ್ತು. ಒಂದ್ ಸ್ವಲ್ಪ ಬಾಗ್ಲು ಮುಂದೆ ಕೇಳ್ಕೊಂಡು ಹೋಗ್ ಒಳಗ್.
ಬೇಡ, ಈಗ ಪೂಜೆ ಮಾಡೀನಿ, ಮತ್ತೆ ಎಲ್ಲಿಂದ ಬಾಗ್ಲಾಗ್ತಿ? ಬೇಕಿದ್ರೆ ನಾನೇ ತಟ್ಟೆ ಮಾಡ್ಕೊಂಡು ಬಂದು ಅಲ್ಲ ಕುಂತು ಊಟ ಮಾಡ್ತೀನಿ ಅಂತ ತಗೋ. ಆತಾತ, ಲೇಟ್ ಆಕೈತೆ, ಹೊರಡ್ ನೀನು.
ಹೌದೇನ್? ಹ್ಮ್ ಹ್ಮ್ ಹಂಗಾದ್ರೆ ಬ್ಯಾಡ್ ತಗೋ, ಅಲ್ಲ ಕುಂತು ಊಟ ಮಾಡಿ ನೀನು. ಆತಾತ ಹೋಗ್ತೀನಿ ನಾನು. ಏನೋ ಹೇಳೋದು ಮರ್ತ್ನಿ ತಡಿಲೆ ನಾನು, ಏನು ನೆನಪ ಬರತ್ತಿಲ್ಲ. ಹಾ, ಭಾಳ ಚಂದ ಕಾಣತಿಲ್ಲ ಗಿರ್ಜಿ. ಆ, ತುರ್ಬಾಗ ಮಲ್ಲಿಗೆ ಹೂವ, ಬಿಂದಿ, ಆ, ಕತ್ತಾಗ ಚೈನ, ಹೊಸ ಸೀರೆ, ಅಬ್ಬಬ್ಬಬ್ಬಬ್ಬ ಮಿಂಚಿಂಗೋ ಮಿಂಚಿಂಗ್, ಏನ್ ಚಂದ ಕಾಣತಿ ಗೊತ್ತೇನು?
ಹ್ಞೂ ಹ್ಞೂ ಹೌದೇನು? ಈ ಮಾತುಗಳು ಇವತ್ತಾಕೆ ಬರತಾವ? ನಿನ್ನೆ ಅಷ್ಟು ಚಂದ ರೆಡಿ ಆಗಿದ್ನಿ, ಒಂದು ಮಾತು ಹೇಳಿಲ್ಲ, ಇವತ್ತಾಕೆ ಬರತಾವ ಇಂಥ ಮಾತು? ಹಾಂ, ಈಗ ಗೊತ್ತಾತ್ ನೋಡು. ನಿನ್ನೆ ಗಂಗಾ ಹತ್ರಕ್ಕೆ ಎಷ್ಟು ಚಂದ ರೆಡಿ ಆದ್ರೂ ನಿಮ್ಮ ಮಾವ ಒಂದ್ ದಿನಕ್ಕೂ ಹೊಗಳಿಲ್ಲವ ಅಂತ ಅನ್ನಲ್ಲ, ಅದಕ್ಕೆ ಇವತ್ತು ಹೊಗಳತ್ತೆ ಏನು ಮತ್ತೆ?
ಏ ಇಲ್ಲಲೇಪ, ಖರೇನ ಚಂದ ಕಾಣತಿ. ನಿನ್ನೇನು ಚಂದ ಕಾಣ್ತಿದ್ದಿ, ಇವತ್ತು ಭಾಳ ಚಂದ ಕಾಣತಿ. ಅದಕ್ಕೆ ಹೇಳತ್ತೀನಿ, ನಾನು ಯಾಕೆ ಸುಳ್ಳು ಹೇಳಿ? ಹಿಂಗೆ ಹೇಳಿದ್ರೆ ಹಂಗೆ ಹೇಳ್ತಿ, ಹಂಗೆ ಹೇಳಿದ್ರೆ ಹಿಂಗೆ ಹೇಳ್ತಿ, ಹೆಂಗೆ ಹೊಗಳ್ಬೇಕು ನಿನ್ಗೆ? ಅದಕ್ಕೆ ನೋಡು, ಏನು ಹೇಳಕ್ಕೂ ಹೋಗೋದಿಲ್ಲ ನಾನು ನಿನ್ಗೆ. ನಿನ್ನೆ ಮೊಮ್ಮಕ್ಕಳು ಮಗ ಸೊಸೆ ಮುಂದೆ ಹೇಳಕ್ಕಾಕೈತ ಚಂದ ಕಾಣತಿ ಅಂತ? ಏನು ಒಂಚೂರು ಬುದ್ಧಿನ ಇಲ್ಲ ಬಿಡ್ಲಿ ಗಿರ್ಜಿ ನಿನ್ಗೆ. ಆತ ತಗೋ, ಹೋಗಿ ಬರ್ಲಾ ನಾನು?
<laughs> ಆತ ತಗೋ, ಹೋಗ್ಬಾ. ಇದು thanks.
ಏ, ಮತ್ತೆ ಎಷ್ಟು ಚಂದ ಆಗ್ತಾಳ ನೋಡು ಗಿಡ್ಡ ಮುಳಿ ಹೋದನ್. ಹ್ಞೂ ಹ್ಞೂ welcome.
<laughs> ಅದು welcome ಅಲ್ಲ, welcome.
ಹ್ಞೂ ಹ್ಞೂ ಯಾವ್ದೋ ಒಂದು ಬಿಡು, ಗೊತ್ತಾಯ್ತು ನನಗೂ. ನಿನಗೇನು ಬರ್ತಿತ್ತು? ನಿನ್ನೇನೋ welcome ಅನ್ನತ್ತಿದ್ದಿ, ಏನು ನನ್ನ ಸೊಸೆ ಹೇಳಿದ ಗೊತ್ತಾಯ್ತು ನಿನಗೂ. ಬರ್ಲಾ?
ಆ ತಗೋ, ಹೋಗ್ಬಾ. ಇದು ಪಟ್ನಕ್ಕೆ ಎಷ್ಟು ಗಂಟೆಗೆ ಹೋಗ್ತೀರಿ?
ಏನು ಗೊತ್ತಿಲ್ಲ ಇನ್ನು, ಅಲ್ಲಿ ಹೋದ್ರ ಗೊತ್ತಾಕೈತೆ. ಯಾಕದು?
ಯಾಕಿಲ್ಲ, ನಾಳೆ ಮಟನ್ ಸಾರಿಗೆ ಹಾಕಾಕ ಒಂದು ಸ್ವಲ್ಪ ಸ್ವಲ್ಪ ಐಟಮ್ ಬೇಕಿದ್ವಪ್ಪ, ಅದಕ್ಕೆ ಇವತ್ತ ತಗೊಂಡು ಬರ್ತೇನಂತ ಕೇಳಿದ್ನಿ. ಮತ್ತು ನಾಳೆ ಇಲ್ಲಿ ಪಟ್ಲಿಕ್ಕೆ ಒಯ್ದು ನೀವು ಚಿಕನ್ ತಗೊಂಡು ಬರಕ್ಕೆ ಹೋಗಕ್ಕೆ ಎಷ್ಟು ಲೇಟ್ ಆಕೈತೆ ಏನು. ಅದಕ್ಕೆ ಇವತ್ತ ಒಂದು ಹೆಜ್ಜೆ ಹೋದ್ರೆ ಮಾರ್ಕೆಟಿಗೆ ಹೋಗಿ ಒಂದು ನಾಲ್ಕು ಸೀಡ್ ಕೊತ್ತಂಬರಿ ಸೊಪ್ಪು, ಒಂದು ಹತ್ತು ನಿಂಬೆ ಹಣ್ಣು, ಹಸಿ ಶುಂಠಿ ಒಂದು ಇಪ್ಪತ್ತು ರೂಪಾಯಿದು, ಮಟನ್ ಮಸಾಲ, ಚಿಕನ್ ಮಸಾಲ ಪ್ಯಾಕೆಟ್ ಒಂದು ನಾಲ್ಕು ಸಾಕು. ಮತ್ತು ಏನದು, ಹಾಂ, ಕೊತ್ತಂಬರಿ ಕಾಳು ಪೌಡರ್ ಅದೊಂದು ಪ್ಯಾಕೆಟ್ ಇವತ್ತ ತಂದು ಕೊಟ್ಟು ಬಿಟ್ರೆ ನಾಳೆ ಒಂದು ಸ್ವಲ್ಪ ಜಲ್ದಿ ನಮ್ಮ ಮನ್ಯಾಗ ಮಟನ್ ಕುದೀತೈತೆ. ಇಲ್ಲ ಅಂತಂದ್ರೆ ರಾತ್ರಿಗೆ ಆಕೈತೆ ನೋಡು.
ಇಲ್ಲ ತಗೋ, ಲೇಟ್ ಏನಾಗಲ್ಲ, ಜಲ್ದಿನ ಕೊಯ್ತಾರಂತೆ. ಹಂಗೇನಾದ್ರೂ ಲೇಟ್ ಆತಪ್ಪ ಅಂತಂದ್ರೆ ಹೇಳ್ ಬರ್ತೀನಿ ಮನೆ ಹತ್ರಕ್ಕೆ ಬಂದು. ರಾಜು ನಾನು ಹೋಗಿ ಒಂದು ಒಂದು ಕೆ ಜಿ ಚಿಕನ್ ಮತ್ತು ನೀನು ಹೇಳಿದೆ ಅಲ್ಲ ನಿಂಬೆ ಹಣ್ಣು, ಹಸಿ ಶುಂಠಿ ಏನೇನು ಒಂದು ಸ್ವಲ್ಪ ನೆನಪು ಮಾಡಿ ಹಳೇಲಿ ಬರ್ದು ಕೊಡ್ರಿ, ಎಲ್ಲ ತೊಗೊಂಡು ಬರ್ತೀವಿ.
ಹಂಗಲ್ಲ, ಇವತ್ತು ಹೊಕ್ಕಿರಲ್ಲ ಪಟ್ಲಿ ತರಕ್ಕೆ, ಹಂಗ ಒಂದು ಹೆಜ್ಜೆ ಹೋಗಿ ಬಂದ್ರೆ ಆತು. ಮತ್ತು ನಾಳೆಗೆ ನೀವು ಬರೋ ಮಟ್ಟ ನಾವು ಇಲ್ಲಿ ಖಾಲಿನ ಕುಂದಿರ್ಬೇಕು. ಅದಕ್ಕೆ ಇವತ್ತ ತಂದು ಕೊಟ್ರೆ ನಾಳೆ ಒಂದು ಸ್ವಲ್ಪ ಮಸಾಲ ಎಲ್ಲ ಒಂದು ಸ್ವಲ್ಪ ರುಬ್ಕೊಂಡ್ಬಿಡ್ತೀವಿ ನಾವು ಜಲ್ದಿನ. ಆದರೆ ಮಧ್ಯಾಹ್ನ ಬೆಳಗ್ಗೆ ನೋಡೋಣ, ಬೆಳಗ್ಗೆ ಜಲ್ದಿ ತಂದು ಕೊಟ್ರೆ ಬೆಳಗ್ಗೆ ಊಟಕ್ಕೆ ಮಾಡ್ತೀವಿ, ಇಲ್ಲ ಅಂತಂದ್ರೆ ಮಧ್ಯಾಹ್ನದ ಊಟಕ್ಕೆ ಮಾಡ್ತೀವಿ.
ನೋಡಪ್ಪ ಹೆಂಗೆ ಹೆಂಗೆ ಮಾಡ್ತೀರಿ ಏನು ಹೇಳೋದಂತ್ರು ಹೇಳಿನಿ. ಆತ ತಗೋ. ಈ ಗುಂಡ ಎತ್ಲಾಗ ಹೋದ ಏನು?
ಅಯ್ಯ ಬರ್ತಾನ ತಗೋಲೆ ಗಿರ್ಜಿ, ನೀನ್ಯಾಕೆ ಹಗ್ಲೆಲ್ಲ ಗುಂಡ ಗುಂಡ ಅಂತ ಕೂಗತಿ? ಆಟ ಆಡ್ಲಿ ಬಿಡು, ಇವತ್ತು ಸೂಟಿ ಮಾಡಿರೋದು ಅವ್ನ ಆಟ ಆಡಕ್ಕೆ. ಇಲ್ಲ ಹುಡುಗರ ಜೋಡಿ ಎಲ್ಲಾದ್ರೂ ಆಟ ಆಡ್ತಾ ಇರ್ತಾನೆ, ಆಮೇಲೆ ಬರ್ತಾನೆ. ಆತಾತ ಮೀಟಿಂಗಿಗೆಲ್ಲ ಸೇರಿದಾರೇನೋ, ಹೋಗ್ತೀನಿ ನಾನು. ಹೋಗಿ ಎಷ್ಟೊತ್ತಿಗೆ ಹೋಗ್ತಾರೆ ಏನು ಕೇಳ್ಕೊಂಡು ಬಂದು ಆ ದುಡ್ಡು ಇಸ್ಕೊಂಡು ಹೋಗ್ತೀನಿ. ನನ್ನ ಹತ್ರ ಅಂತೂ ನಯಾ ಪೈಸಾ ಇಲ್ಲಪ್ಪ, ಒಂದು ನೂರು ರೂಪಾಯಿ ಅಷ್ಟೇ ಇದ್ದಂಗೆ ಐತೆ. ಮತ್ತು ಅದು ಕೊತ್ತಂಬರಿ ಸೊಪ್ಪು ಅದೇನೇನೋ ಪಾಕೆಟ್ ಅನ್ನತ್ತೆ ಅವೆಲ್ಲ ತರಕ್ಕೆ ದುಡ್ಡಿಲ್ಲ ನನ್ನ ಹತ್ರ. ಬಂದು ಬೇಕಿದ್ರೆ ನಿನ್ನ ಹತ್ರ ಇಸ್ಕೊಂಡು ಹೋಗ್ತೀನಿ. ಆತ ತಗೋ, ಬರ್ಲಾ ನಾನು?
ಅಯ್ಯ ಅಷ್ಟು ತೊಗೊಂಡ್ ಬರೋಕ್ಕೂ ದುಡ್ಡಿರಲ್ಲ. ಅವೇನು ಕೊತ್ತಂಬರಿ ಸೊಪ್ಪೇನು ಭಾಳ ರೇಟ್ ಇರ್ತೈತೆ. ಏನಿಲ್ಲ ಅಂದರೂ ಒಂದು ಇಪ್ಪತ್ತು ರೂಪಾಯಿಗೆ ನಾಲ್ಕು ಸೀಡ್ ಬರ್ತಾವೆ. ಅವು ಒಂದು ಹತ್ತತ್ತು ರೂಪಾಯಿ ಪ್ಯಾಕೆಟ್ ಇಪ್ಪತ್ತು ರೂಪಾಯಿ ಆಗತ್ತೆ. ನೂರು ರೂಪಾಯಿಗೆ ಅಂದ್ರೆ ಎಲ್ಲ ಐಟಮ್ ಬಂದ್ಬಿಡ್ತಾವೆ. ಈಗ ಏನಾದರೂ ಒಂಚೂರು ಹೇಳಕ್ಕೆ ಹೋದ್ರೆ ಹೋಗ್ಲಿ ಗಿರ್ಜಿ ನನಗೆ ಕೇಳತ್ತೀನಿ ನೀನ ತೊಗೊಂಡ್ ಹೋಗಂತ ಅಂದ್ಬಿಡ್ತೈತೆ. ಅದಕ್ಕೆ ಬ್ಯಾಡ ತಗೋ, ಏನು ಇನ್ನೂರು ರೂಪಾಯಿ ಕೊಟ್ರೆ ಗಂಟು ಹೋಗಲ್ಲ ನಂದು. ರಾಜು ಹತ್ರ ಕಿಸ್ಕೊಂಡು ಕೊಡ್ತೀನಿ, ಬಾ ಹೋಗಂತ ಹೇಳ್ತೀನಿ ತಡಿ. ಹ್ಞೂ ಹ್ಞೂ ಆತ್ ತಗೋ ಬಾ ಹೋಗ್. ರಂಗೋಲಿ ನೋಡವ್ವ ನನ್ನ ಸೊಸೆ ಎಷ್ಟು ಚಂದ ಹಾಕಿದಾಳೆ. ಕೆಂಪು ಬಣ್ಣ, ಗುಲಾಬಿ, ನೀಲಿ, ಕೇಸರಿ, ಹಸಿರು ಬಣ್ಣ ಎಲ್ಲ ತುಂಬಿ ಭಾಳ ಚಂದ ಆಗೈತೆ. ಇಲ್ಲ ಇಲ್ಲ ಪಟಾಕಿ ಶಬ್ದ ಕೇಳ್ಸತೈತೆ, ಇಲ್ಲ ಇದಾನ ಏನೋ ಇವನು. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದೆ ನೋಡ್ರಿ ಫ್ರೆಂಡ್ಸ್. ಮತ್ತು ಗಣೇಶನ ಹಬ್ಬ ಹೇಗೆಲ್ಲ ಆಚರಣೆ ಮಾಡಿದ್ರಿ, ಏನೇನೆಲ್ಲ ಅಡುಗೆ ಮಾಡಿದ್ರಿ, ಗಣಪತಿ ನೋಡಕ್ ಹೋಗಿದ್ರೆ ಇಲ್ಲ? ನಾವು ಇವತ್ತು ಹೋಗ್ಬೇಕಂತಿದ್ದೀವ್ರಿ. ನೋಡೋಣ, ಈ ವಿಡಿಯೋ ಮಾಡಿ ಎಕ್ಸ್ಪೋರ್ಟಿಗೆ ಕೊಟ್ಟು ರೆಡಿಯಾಗಿ ಹೋಗ್ಬೇಕ್ರಿ. ನಾವು ಗಣಪತಿ ನೋಡಕ್ಕೆ ಹೋಗಿಲ್ಲ. ಮೊನ್ನೆ ನನಗೆ ಹುಷಾರಿದ್ದಿದ್ದಿಲ್ರಿ. ಅದ ಗಣೇಶ ಚತುರ್ಥಿದೊಂದು ವಿಡಿಯೋ ಹಾಕಿದ್ನಿ ನೋಡ್ರಿ. ಅದ್ರಾಗ ಎಷ್ಟು ಆರಾಮಿದ್ದಿದ್ದಿಲ್ಲ ಅಂತಂದ್ರೆ ಕಣ್ಣೆಲ್ಲ ಕೆಂಪಗಾಗಿ ನೀರು ಬರ್ತಿದ್ವು ರೀ ಅಪ್ಪ, ಅಷ್ಟು ನೆಗಡಿ ಆಗ್ಬಿಟ್ಟಿತ್ತು ನನಗೆ. ಅಂಥದ್ರಾಗೂ ವಿಡಿಯೋ ಮಾಡಿ ಹಾಕಿದ್ದೀನಿ ರೀ. ಅದಕ್ಕೆ ಮುನ್ನೂರ ಎಂಬತ್ತು ಏನೋ ಅಷ್ಟು ಲೈಕ್ ಬಂದಿದ್ದಾವು. ಭಾಳ ಬೇಜಾರಾಗ್ತೈತ್ರಿ ಒಂದು ಕಡೆಗೆ. ಎಷ್ಟು ಕಷ್ಟಪಟ್ಟು ಮಾಡಿದ್ರೆ ಏನು, ಯಾರು ಇಷ್ಟಪಡೋದಿಲ್ಲ, ಲೈಕ ಮಾಡೋದಿಲ್ಲ, ನೋಡ್ತಾರೆ ಲೈಕ ಮಾಡಲ್ಲ. ಭಾಗ್ಯಲಕ್ಷ್ಮಿ ಸಿಸ್ಟರ್ ಅವರೇ, ನೀವು ಹೇಳಿದ್ರಿ ಅವ್ರು ಬಂದು ಕು ಅರ್ಶಿನ ಕುಂಕುಮ ಇಸ್ಕೊಂಡು ಹೋಗೋ ಥರ ಮಾಡ್ರಿ ಅಂತ. ನಂಗೆ ಮಾಡೋಕ್ಕೇನಿದಿಲ್ರಿ, ಯಾರು ಲೈಕ ಪಡೋದಿಲ್ಲ ಅಂದಮೇಲೆ ನಾನು ಯಾಕೆ ಕಷ್ಟಪಟ್ಟು ಮಾಡಬೇಕು ಅಂತ ನನಗೆ ಮನಸ್ಸಲ್ಲಿ ಏನೋ ಒಂಥರ ಬೇಜಾರಾಗ್ತೈತ್ರಿ ಅಪ್ಪ. ಎಷ್ಟು ಖುಷಿಯಾಗಿರ್ಬೇಕು ಅನ್ಕೋತೀನಿ, ಅಷ್ಟು ಬೇಜಾರಾಗ್ತೈತೆ. ನಾನು ಹೋಗಿದಾಗೆಲ್ಲ ಎಷ್ಟೋ ಕಾಮೆಂಟ್ಸ್ಗಳನ್ನ ಮಾಡಿ ನನಗೆ ಸಮಾಧಾನ ಮಾಡ್ತೀರಿ, ಮಾಡ್ರಿ ಸಿಸ್ಟರ್, ಬಿಡಬೇಡ್ರಿ ಅಂತ. ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆದರೂ ನಾನು ಬಿಡ್ತಾ ಇಲ್ರಿ, ಹುಷಾರಿಲ್ಲ ಅಂತಂದ್ರೂ ಒಂದೊಂದ್ಸಲ ಮಾಡಿ ಹಾಕಿರ್ತೀನಿ. ಅದ್ರಾಗ ಸ್ವಲ್ಪ ವಾಯ್ಸ್ ಕೇಳ್ರಿ ಬೇಕಿದ್ರೆ ಗೊತ್ತಾಗುತ್ತೆ. ಅವತ್ತು ಭಾಳ ಹುಷಾರಿದ್ದಿದ್ದಿಲ್ರಿ ನನಗೆ. ಅಷ್ಟು ಕಷ್ಟಪಟ್ಟು ಮಾಡಿದ್ದೀನಿ ಆ ವಿಡಿಯೋದೊಳಗೆ. ನೀವು ಹೇಳಿದ್ರಿ ಕಾಮೆಂಟ್ ಒಳಗೆ. ಹೌದ್ರಿ ಸಿಸ್ಟರ್, ಭಾಳ ಕಷ್ಟ ಆಯ್ತು ಅವತ್ತಿನ ವಿಡಿಯೋ. ನೋಡ್ತೀರಿ ಐದು ಸಾವಿರವರೆಗೂ ನೋಡ್ತೀರಿ, ಲೈಕ್ ಒಂದು ನಾನ್ನೂರು ಬರ್ತಾ ಇಲ್ರಿ ನನಗೆ. ಹ್ಞೂ ಆಯ್ತು ರೀ.
ಗಣಪತಿ ಬಪ್ಪ ಮೋರ್ಯ, ಮಂಗಲ ಮೂರ್ತಿ ಮೋರ್ಯ. ನೋಡ್ ನೋಡ, ಇವನ್ ಕಿತಾಪತಿ ಎಷ್ಟೈತಿ, ಅಷ್ಟ ಹತ್ರಕ್ ಹೋಗಿ ನಿಂತ್ಕೊಂಡು ಕುಣಿಯಾತನ್ ನೋಡಿ ಹೆಂಗ್. ನಾನು ಅಲ್ಲೆಲ್ಲ ಹುಡ್ಕಾಡತೀನಿ, ಈ ಹುಡುಗ ಇಲ್ಲಿ ಬಂದ್ ಪಟಾಕಿ ಹಚ್ಚತನ್. ಓಯ್, ಹ್ಮ್ ಇದು ನಮ್ಮ ಗ್ರ್ಯಾಂಡ್ ಮದರ್ ಧ್ವನಿ ಇದ್ದಂಗ ಐತಲ್ಲ. ಯಾಕೆ ಕೂಗಿದ್ ಕೇಳ್ಸಾತಿಲ್ಲ ನಿನಗೆ? ಐ ಅಜ್ಜಿ, ನೀನ್ ಯಾವಾಗ ಬಂದೆ? ಪಟಾಕಿ ಸೌಂಡಿಗೆ ನೀನ್ ಕೂಗಿದ್ದ ಕೇಳ್ಸಿಲ್ಲ ಅಜ್ಜಿ ನನಗೆ. ಹ್ಮ್ ಕೇಳ್ಸಿರಲ್ಲ ಬಿಡು, ನಿನ್ ಪಾಪ ಪಟಾಕಿ ಹಚ್ಚತ್ತಿದ್ದೆ ಅಲ್ಲ ಅಲ್ಲಿ. ಬಾರಿ ಗನಂದಾರಿ ಕೆಲಸ ಮಾಡತ್ತಿ, ಹೆಂಗ್ ಕೇಳಿಸ್ತೈತೆ ಹೇಳಿ ನಿನ್ಗೆ? ಒಂದ್ ಮುಂಜಾನೆಯಿಂದ ಪಟಾಕಿ ಹಚ್ಚತನ ಹುಡುಗ, ಇನ್ನೂ ಮಟ ಹೊಟ್ಟೆಗೆ ತಿನ್ನೋದು ಇದಿಲ್ಲ ಏನಿಲ್ಲ. ಇವತ್ತು ಶಾಲೆ ಬಿಟ್ಟಿದ್ದಕ್ಕ ಇದೇನ್ ನೀನು? ಇಲ್ಲ ಅಜ್ಜಿ, ಇವತ್ತು ಭಾಳ ಮಂದಿ ಶಾಲೆ ಹೋಗಿಲ್ಲ, ರಜಾ ಹಾಕಿದಾರ. ನಮ್ ದೋಸ್ತರೆಲ್ಲ ನೋಡ್ ಹೋಗ್ ಅವ್ರ ಮನೆ ಮುಂದ್ ಪಟಾಕಿ ಹಚ್ಚತ್ತಾರ. ಹ್ಮ್ ಹ್ಮ್ ಭಾಳ ಮಂದಿ ಶಾಲೆಗೆ ಹೋಗಿಲ್ಲ ಅಂತ ನೀನು ಹೋಗಿಲ್ಲ. ಒಟ್ಟ ಬ್ಯಾರೆಯವ್ರು ಏನ್ ಮಾಡ್ತಾರ ಅದನ್ನ ಮಾಡಿ ನೀನು. ಅವ್ರ ಮನ್ಯಾಗಿದ್ರ ಮನ್ಯಾಗಿರು, ಶಾಲೆಗೆ ಹೋದ್ರೆ ಶಾಲೆಗೆ ಹೋಗು, ಊಟ ಮಾಡಿದ್ರ ಅಷ್ಟ ಮಾಡ, ಇಲ್ಲ ಅವ್ರು ಮಾಡಿಲ್ಲ ಅಂದ್ರೆ ಮಾಡ್ಬೇಡ ನೀನು. ಯಾಕೆ ಪುಟ್ಟ್ಯಾಕ ಹೋಗಿಲ್ಲ ಇವತ್ತು ಸ್ಕೂಲಿಗೆ? ಅವಳ ಜೋಡಿ ಹೋಗಿ ಬರೋದ್ ಬಿಟ್ಟು ಇಲ್ಲಿ ಬಿಸ್ಲಾಗ ತಿರುಗು ತಿರುಗು ತಿರುಗಾತಾನ ಇಲ್ಲಿ. ಈಗ ಈ ಹುಡುಗ ಚಿಮ್ನಿ ಹಚ್ಚಿರೋದ್ ನೋಡಿ, ಅಲ್ಲಿ ಯಾಕೆ ಹಚ್ಚಿದಿ? ಬೇರೆಯವ್ರ ಕಟ್ಟಿಗೆ ಅವು ಎಲ್ಲ ಒಂದ್ ಕಿಡಿ ಸಿಡಿದ್ ಬಿತ್ತಂದ್ರು ಎಲ್ಲ ಕಟ್ಟಿಗೆ ಕಟ್ಟಿಗೆನ ಭಸ್ಮ ಆಗ್ತಾವ. ಸರಿಯಪ್ಪ, ಮೊದ್ಲು ಆರ್ಸನ್ ಸರಿ ಅದು. ಹಾಯ್ ಹಾಯ್, ಕಿಡಿ ಸಿಡಿ ಆತಾವ ಇವ. ಹೋಗೋಗಿ ಇಲ್ಲಿ ತಂದು ಹಚ್ಚಿದಾನ ನೋಡಿ, ಏನ್ ಹೇಳ್ಬೇಕು ಈ ಹುಡುಗನಿಗೆ. ಅಲ್ಲಿ ಮನೆ ಮುಂದೆ ಹಚ್ಚೋದು ಬಿಟ್ಟು ಇಷ್ಟು ದೂರ ಬಂದು ಹಚ್ಚಿದಾನ. ಹೆಂಗ್ ಅರ್ಸದವ ಇದನ್ನ? ಹ್ಮ್ ನೆಲಕ್ಕೆ ತಿಕ್ತೀನಿ ತಡಿ. ಅಯ್ಯವ, ಮತ್ತೆ ಕೈಯಾಗ ಡಮ್ಗಿ ಮಂದಿತವ ಇದು. ಅಪ್ಪಯ್ಯ, ಆ ಕಡೆ ದೂರ ಸರ್ ನಿಂದ್ರ ಒಂದ್ ಸ್ವಲ್ಪ. ಹ್ಮ್ ಹಾರ್ತವ ಹೆಂಗೋ, ಎಲ್ಲಿ ಡಮ್ಗಿ ಮಂತೈತೇನೋ ಅಂತ ಮಾಡಿದ್ನಿ ನಾನು. ನಡಿಯಪ್ಪ, ಹೋಗೋಣ ನಡಿ.